ಡಿಎಂಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ವೀರರಾಣಿ ಕಿತ್ತೂರ ಚೆನ್ನಮ್ಮ ಭಾವಚಿತ್ರ ಭವ್ಯ ಮೆರವಣಿಗೆ. ವೀರರಾಣಿ ಕಿತ್ತೂರು ಚೆನ್ನಮ್ಮ ಪುತ್ಥಳಿ ಸ್ಥಾಪನೆಯ ತೃತೀಯ ವಾರ್ಷಿಕೋತ್ಸವದ ಅಂಗವಾಗಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಪುತ್ಥಳಿ ನಿರ್ಮಾಣ ಸಮಿತಿ ವತಿಯಿಂದ ಹಮ್ಮಿಕೊಂಡಿರುವ ಚೆನ್ನಮ್ಮಾಜಿ ಭಾವಚಿತ್ರದ ಭವ್ಯ ಮೆರವಣಿಗೆ ವಿಶೇಷ ಪೂಜೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನಾವದಗಿ ಬ್ರಹ್ಮದ ಮಠದ ಪ್ರಭು ರಾಜಗುರು ರಾಜೇಂದ್ರ ಒಡೆಯರ್ ಶಿವಾಚಾರ್ಯರು ಚಾಲನೆ ನೀಡಿದರು. ದಿವ್ಯ ಸಾನ್ನಿಧ್ಯವನ್ನು ಜ್ಯೋತಿಷ್ಯ ರತ್ನ ಪರಮಪೂಜ್ಯ ರಾಮಲಿಂಗಯ್ಯ ಮಹಾಸ್ವಾಮೀಜಿ ಅವರು ವಹಿಸಿದ್ದರು. ಇಕ್ಕನಗುತ್ತಿ ಲಿಂಗಾಯತ ಮಹಾಮಠದ ಪೂಜ್ಯ ಪ್ರಭುಲಿಂಗ ಶರಣು ನೇತೃತ್ವವನ್ನು ವಹಿಸಿದ್ದರು. ಕಿತ್ತೂರು ಚೆನ್ನಮ್ಮ ಪುತ್ಥಳಿ ನಿರ್ಮಾಣ ಸಮಿತಿಯ ಗೌರವಾಧ್ಯಕ್ಷರಾದ ಚಂದ್ರಶೇಖರ್ ಪಾಟೀಲ, ಅಧ್ಯಕ್ಷರಾದ ನೀಲಮ್ಮ ಎಸ್ ಪಾಟೀಲ್, ಉಪಾಧ್ಯಕ್ಷ ಕಲ್ಲಪ್ಪ ಪಾಟೀಲ್, ಬಿ ಕೆ ಪಾಟೀಲ್, ವಚನ ಸಾಹಿತ್ಯ ಸಮಿತಿಯ ಅಧ್ಯಕ್ಷರಾದ ಮಹಾಂತೇಶ್ ಮುರಾಳ್, ಪುರಸಭೆ ಅಧ್ಯಕ್ಷರಾದ ಜುಬೇದಾ ಜಮಾದಾರ್, ಅಶೋಕ್ ಚಿನಗುಡಿ, ಸಮಾಜದ ಊರಿನ ಮುಖಂಡರು, ಮಹಿಳೆಯರು, ಯುವಕರು ಭಾಗವಹಿಸಿದ್ದರು. ವರದಿ ನಜೀರ್ ಚೌರ್ಗಸಿ, D M S news, Talikote.
ತಾಯಿಯ ಎಲ್ಲ ಚರಿತ್ರೆಯನ್ನು ಬಹಳ ಸುಂದರವಾಗಿ ಅತ್ಯಂತ ಪೂಜೆ ಸಮಾರಂಭ ಹಾಗೂ ಎರಡನೇ ವರ್ಷದ ಪುರಾಣ ಮಹಾಮಂಗಲೋತ್ಸವ ತಾಳಿಕೋಟೆ ಮಹಾನಗರದಲ್ಲಿ ಹಮ್ಮಿಕೊಂಡಿದ್ದು, ಇತಿಹಾಸಗಳನ್ನು ಇರುವಂತಹ ತಾಯಿ ಚೆನ್ನಮ್ಮ ಮಾತೆಯ ನಿಗೂಢ ಚರಿತ್ರೆಗಳನ್ನು ಎಲ್ಲರಿಗೆ ಸಮಾಜಕ್ಕೆ ಎಲ್ಲರಿಗೆ ಆ ಅವನ ಚರಿತ್ರೆಯನ್ನು ಗೊತ್ತಾಗಲಿ, ಅವನ ಚರಿತ್ರೆ ಎಂಥ ಎಂಥದ್ದು, ಅವನ ಸಾಹಸ ಎಂಥದ್ದು ಅನ್ನುವಂತಹ ವಿಚಾರವನ್ನು ಸಮಾಜಕ್ಕೆ ಮುಟ್ಟಬೇಕಂತಾಗಿ ವಿಚಾರ ಮಾಡಿಕೊಂಡು ಬಹಳ ಒಳ್ಳೆಯ ಕೆಲಸವನ್ನು.
ಭಾವಚಿತ್ರ ಮೆರವಣಿಗೆ, ಈ ಮೆರವಣಿಗೆಯ ಸಮಾರಂಭದ ಪಾವನ ಸನ್ನಿಧಾನ ವಹಿಸಿರ್ತಕ್ಕಂಥ ಈ ಭಾಗದ ನಡೆದಾಡುವ ದೇವರು ರಾಮಲಿಂಗ ಪರಮಪೂಜ್ಯರ ಶ್ರೀಪಾದಗಳಿಗೆ ಜೋರಾಗಿ ಚಪ್ಪಾಳೆ ನಮಸ್ಕಾರಗಳನ್ನು ಸಲ್ಲಿಸಿ, ಅದೇ ರೀತಿ ಈ ಭಾಗದ ಭಕ್ತರ ಉದ್ಧಾರಗೈದಂತ ನಡೆದಾಡುವ ದೇವರಾಗಿರುವಂತ ಚವನೂರಿನ ಪರಮ ಪೂಜ್ಯರ ಶ್ರೀಪಾದಗಳಿಗೂ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ ಈ ಎಲ್ಲ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಅಧ್ಯಕ್ಷತೆಯ ವಹಿಸಿಕೊಂಡಿರುವಂತಹ ಶ್ರೀಮತಿ ನೀಲಮಗೌಡತಿ ಎಸ್ ಪಾಟೀಲ ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಎರಡನೇ ವರ್ಷದ ಜಾತ್ರಾ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಸಾಗಿ ಬಂದು ಈ ಕಾರ್ಯಕ್ರಮದಲ್ಲಿ ಕಮಿಟಿಯ ಸಮಸ್ತ ಹಿರಿಯರು, ಗ್ರಾಮದ ಸಮಸ್ತ ಬಾಂಧವರು ಹಾಗೂ ಸುತ್ತಮುತ್ತಲಿನ ಎಲ್ಲ ಸರ್ವಧರ್ಮದ ಶರಣ ತಂದೆ ತಾಯಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿಜೃಂಭಣೆಯಾಗಿ ಈ ತಾಯಿಯ ಒಂದು ಜಾತ್ರಾ ಮಹೋತ್ಸವವನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕಮಿಟಿ ವತಿಯಿಂದ ನಮ್ಮ ಪರವಾಗಿ ಅನಂತ ಭಕ್ತಿಯ ಶರಣ ಶರಣಾರ್ಥಿಗಳು.
ರೌಂಡ್ ನೋಡಿ, ರೌಂಡ್ ನೋಡಿ.